ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಕುಂಬಿ ಆವರಣದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ಸಂಗತಿ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಸೈನಿಕ ವೇಷವನ್ನು ಧರಿಸಿ ಆ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ, ಸದಸ್ಯರನ್ನ, ಉಪಾಧ್ಯಕ್ಷರನ್ನ, ಸರ್ವ ಗುರು ಹಿರಿಯರನ್ನ ತಮ್ಮ ಪರೇಡ್ಗಳ ಮೂಲಕ ವಿದ್ಯಾರ್ಥಿಗಳು ಬಹಳ ವಿಜೃಂಭಣೆಯಿಂದ ಸೈನಿಕ ವೇಷವನ್ನು ಧರಿಸಿ, ನಾನೊಬ್ಬ ಸೈನಿಕ, ದೇಶಕ್ಕೋಸ್ಕರ ನನ್ನ ಪ್ರಾಣವನ್ನೇ ನಾನು ಕೊಡಲಿಕ್ಕೆ ಸಿದ್ಧನಿದ್ದೇನೆ ಅಂತಕ್ಕಂಥ ಸಂಕೇತವನ್ನು ಹೊತ್ತಿಕೊಂಡು ನಮ್ಮ ಎಲ್ಲ ರೈತ ಬಾಂಧವರನ್ನ, ಹಿರಿಯರನ್ನ, ಅಧ್ಯಕ್ಷರನ್ನ ಬಹಳ ವಿಜೃಂಭಣೆಯಿಂದ ಪರೇಡ್ಗಳ ಮೂಲಕ ನಮಗೆ ಇಲ್ಲಿ ಅವರು ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಈ ಸ್ವಾಗತವನ್ನು ನಾವು ನೋಡಿದ್ವಿ ಅಂತಂದ್ರಪ್ಪ, ನಮ್ಮ ಡೆಲ್ಲಿಯಲ್ಲಿರ್ತಕ್ಕಂಥ ಪರೇಡ್, ನಮಗೆ ನರೇಂದ್ರ ಮೋದಿಯವರು ಆಚರಣೆ ಮಾಡ್ತಕ್ಕಂಥ ಪರೇಡ್ ನಮ್ಮೆಲ್ಲರಿಗೂ ಕಣ್ಮುಂದೆ ಬರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ಖುಷಿಯಾದಂಥ ಸಂಗತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಸರ್ಕಾರಿ ಶಾಲೆಗಳು ಇವತ್ತಿನ ದಿನಮಾನದಲ್ಲಿ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ. ಮನಸ್ಸು ಮಾಡಿದರೆ ಏನನ್ನು ಕೂಡ ನಾವು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ನಮ್ಮ ಅತಿಥಿಗಳನ್ನು ಸ್ವಾಗತ ಕೋರಿದ ನಂತರ ನಮ್ಮ ವಿದ್ಯಾರ್ಥಿನಿ ನಮ್ಮ ದೈಹಿಕ ಶಿಕ್ಷಕರನ್ನು ಮತ್ತು ಪ್ರಧಾನ ಗುರುಗಳನ್ನು ಪರೇಡ್ಗಳ ಮೂಲಕ ಅವರನ್ನು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದಾರೆ. ಈ ಆಹ್ವಾನಿಸ್ತಕ್ಕಂಥ ವಿಚಾರವನ್ನು ನೋಡಿದ್ವಿ ಅಂತಂದ್ರೆ, ಯಾವುದೇ ಒಂದು ಸೈನಿಕ, ನಿಜವಾದ ಸೈನಿಕನಿಗೂ ಕೂಡ ಯಾವುದೇ ಕಡಿಮೆ ಇಲ್ಲ ಅಂತಕ್ಕಂಥದ್ದು ನಮಗಿಲ್ಲೇ ಕಣ್ಣಿಗೆ ಕಾಣ್ತಾ ಇದೆ. ನಮ್ಮ ವಿದ್ಯಾರ್ಥಿನಿಯು ಮಾಡ್ತಕ್ಕಂಥ ಪರೇಡ್ಗಳ ಮೂಲಕ ಹೋಗಿ ನಮ್ಮ ಪ್ರಧಾನ ಗುರುಗಳನ್ನು ಬಹಳ ಪ್ರೀತಿಯಿಂದ ಅವರಿಗೆ ಧ್ವಜಾರೋಹಣವನ್ನು ಮಾಡಲಿಕ್ಕೆ ಅನುಮತಿಯನ್ನು ಕೇಳ್ತಾ ಇದ್ದಾಳೆ. ಆ ಅನುಮತಿಯ ಮೇರೆಗೆ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರು ಆಗಿರ್ತಕ್ಕಂಥ ಡಿ.ಎಂ. ಇಟುಗುರುಗಳು ಮತ್ತು ನಮ್ಮ ಶಾಲೆಯ ಪ್ರಧಾನ ಗುರುಗಳಾಗಿರ್ತಕ್ಕಂಥ ಇಂಜಿ ತಪ್ಲದರವರು ಹೋಗಿ ನಮ್ಮ ಧ್ವಜಾರೋಹಣ ಕಾರ್ಯಕ್ರಮವನ್ನು ಗ್ರಾಮದ ಗುರು ಹಿರಿಯರ ಸಮ್ಮುಖದಲ್ಲಿ ಬಹಳ ವಿಜೃಂಭಣೆಯಿಂದ, ದೇಶಭಕ್ತಿಯ ಭಾವದಿಂದ ಅವರಿಗೆ ನಮ್ಮ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಈ ನೆರವೇರಿಸ್ತಕ್ಕಂಥ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಗ್ರಾಮದ ಎಲ್ಲ ಗುರು ಹಿರಿಯರು ಸಾಕ್ಷಿಯಾಗಿ ನಮ್ಮ ಈ ಕಾರ್ಯಕ್ರಮವನ್ನು ಮತ್ತಷ್ಟು ಮೆರುಗುಗೊಳಿಸುವಂತೆ ನಮ್ಮೆಲ್ಲರಿಗೂ ಕೂಡ ಒಂದು ಬಹಳ ಹೆಮ್ಮೆಯ ಸಂಗತಿಯನ್ನು ಮೂಡಿಸ್ತಾ ಇದ್ದಾರೆ.
जनगण मन अधिनायक जय हे भारत भाग्य विधाता। पंजाब सिंध गुजरात।
ಧ್ವಜಾರೋಹಣವನ್ನು ನೆರವೇರಿಸಿದ ನಂತರ ನಮ್ಮ ತ್ರಿವರ್ಣ ಧ್ವಜಕ್ಕೆ ಮತ್ತು ನಮ್ಮ ಅತಿಥಿಗಳಿಗೆ ನಮ್ಮ ವಿದ್ಯಾರ್ಥಿಗಳು ಪರೇಡ್ಗಳ ಮೂಲಕ ಬಂದು ಅವರಿಗೆ ಒಂದು ಗೌರವ ಸೂಚಕವನ್ನು ಮಾಡ್ತಾ ಇದ್ದಾರೆ. ಈ ಗೌರವ ಸೂಚಕದ ಸಂಕೇತವನ್ನು ನಾವು ನೋಡ್ತಾ ಇದ್ದರೆ ನಮ್ಮ ವಿದ್ಯಾರ್ಥಿಗಳು ಬಹಳ ಹೆಮ್ಮೆ ಅನಿಸುತ್ತೆ ನಮಗೆ. ಸರ್ಕಾರಿ ಶಾಲೆ ಮುದ್ದು ವಿದ್ಯಾರ್ಥಿಗಳು ಮಾಡ್ತಕ್ಕಂಥ ಈ ಪರೇಡ್ ನೋಡಿದರೆ ಮುಂದೊಂದು ದಿನ ಅವರು ದೇಶವನ್ನು ಕಾಯುವ ಸೈನಿಕರಾಗ್ತಾರೆ ಅನ್ನೋದಕ್ಕೆ ಯಾವುದೂ ಕೂಡ ನಿಸ್ಸಂಶಯವಿಲ್ಲ ಅಂತ ನಾ ಇಲ್ಲಿ ಹೇಳ್ಬೋದು. ಹಾಗೆ ನಮ್ಮ ವಿದ್ಯಾರ್ಥಿಗಳ ಈ ಪರೇಡನ್ನು ನೋಡ್ತಾ ಇದ್ರೆ ನಮಗೆ ನೋಡಲಿಕ್ಕೆ ಕಣ್ಣುಗಳು ಸಾಲುವುದಿಲ್ಲ.
ನಮ್ಮ ಹೆಮ್ಮೆಯ ಹಿರೇಕುಂಬಿ ಗ್ರಾಮದ ಶಿಕ್ಷಣ ಪ್ರೇಮಿಗಳು ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂಬ ದೃಷ್ಟಿಕೋನದಿಂದ 300 ತಾಟುಗಳನ್ನು ದೇಣಿಗೆಯಾಗಿ ನೀಡಿರುತ್ತಾರೆ. ಇನ್ನೂ ಹಲವಾರು ದೇಣಿಗೆದಾರರು ಇನ್ನೂ ಕೂಡ ನಮ್ಮ ಶಾಲೆಗೆ ಕೊಡುಗೆಯನ್ನು ಕೊಡಲು ಸಿದ್ಧರಾಗಿದ್ದಾರೆ. ಕೊಟ್ಟಂತಹ ನಾಲ್ಕು ಜನ ದೇಣಿಗೆದಾರರಿಗೂ ಮತ್ತು ಮುಂದಿರತಕ್ಕಂಥ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ನಾವು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಅರ್ಪಿಸುತ್ತಾ, ಕೊನೆಯದಾಗಿ ನಾವು ನಮ್ಮ ವಿದ್ಯಾರ್ಥಿಗಳೊಂದಿಗೆ ಒಂದು ಚಿಕ್ಕದಾಗಿರ್ತಕ್ಕಂಥ ಫೋಟೋವನ್ನು ತೆಗೆಸಿಕೊಂಡು ನಮ್ಮ ಇವತ್ತಿನ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮವನ್ನು ಸಮಾಪ್ತಿಗೊಳಿಸಿದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.